ಮಹಿಳೆಯರ ಮುಂದೆ ಬಟ್ಟೆ ಬಿಚ್ಚಿ ಅಸಭ್ಯ ವರ್ತನೆ ತೋರುತ್ತಿದ್ದ ಯುವಕನನ್ನ ಸಾರ್ವಜನಿಕರೇ ಹಿಡಿದು ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿರುವ ಘಟನೆಯೊಂದು ಹುಬ್ಬಳ್ಳಿಯ ಕೇಶ್ವಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅರಿಹಂತ ಕಾಲೋನಿಯಲ್ಲಿ ಈಗಷ್ಟೇ ನಡೆದಿದೆ. ಹುಬ್ಬಳ್ಳಿಯ ಆರ್ಜೆಎಸ್ನಲ್ಲಿ ವಾಸವಿರುವ ಸುಧಾಕರ್ ಎಂಬಾತ ಕಳೆದ ಹಲವು ದಿನಗಳಿಂದ ಇಲ್ಲಿ ಓಡಾಡುವ ಮಹಿಳೆಯರಿಗೆ ಪ್ಯಾಂಟ್ ಬಿಚ್ಚಿ ಅಸಭ್ಯ ವರ್ತನೆ ತೋರುತ್ತಿದ್ದ. ಅಷ್ಟೇ ಅಲ್ಲದೆ ಮನೆ ಮುಂದೆ ಇರುವ ಸಾಮಗ್ರಿಗಳನ್ನು ಕಳ್ಳತನ ಮಾಡಿಕೊಂಡು ಅದನ್ನು ಮಾರಿ ಅದೇ ದುಡ್ಡಿನಲ್ಲಿ ನಶೆ ಮಾಡುತ್ತಿದ್ದ. ಇಂದು ಕೂಡ ಅರಿಹಂತ ಕಾಲೋನಿಯಲ್ಲಿ ನಿರ್ಮಾಣ ಹಂತದ ಮನೆಯ ಕಟ್ಟಡದ ಸಾಮಗ್ರಿಗಳನ್ನು ಕಳ್ಳತನ ಮಾಡಿ ಅಲ್ಲಿ ಹೋಗುತ್ತಿದ್ದಂತಹ ಮಹಿಳೆಗೆ ಪ್ಯಾಂಟ್ ಬಿಚ್ಚಿ ಅಸಭ್ಯ ವರ್ತನೆ ತೋರುತ್ತಿದ್ದ. ಇದನ್ನು ಗಮನಿಸಿದ ಸ್ಥಳೀಯರು ಕೂಡಲೇ ಕಾಮುಕ ಸುಧಾಕರ್ನನ್ನ ಹಿಗ್ಗಾಮುಗ್ಗಾ ಥಳಿಸಿ ಕೇಶ್ವಾಪುರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಸುಧಾಕರ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಎನ್ ಡಿ ಪಿ ಎಸ್ ಕಾಯ್ದೆಯಡಿಯಲ್ಲಿ ಜೈಲೂಟ್ ಮಾಡಿ ಬಂದಿದ್ರೂ ಕೂಡ ಬುದ್ಧಿ ಕಲಿಯದೆ ಮತ್ತದೇ ಚಾಳಿಯನ್ನ ಮುಂದುವರಿಸಿದ್ದಾನೆ.
ಬರೇ ಹೆದ್ರಿಕೆ ಬಂದ್ಬಿಟ್ಟಿದೆ ಅವ್ನ మీద. ನೀವ್ ಏನಾರ ಮಾಡ್ರಿ ಸರ್, ಅವ್ನಿಗೆ ಹೆಂಗಾರ ಅವ್ನ ಹೊರಗ್ ಬರ್ಬಾರ್ದು. ಅದು ಏನಾರ ಆಗ್ಲಿ ಅವ್ನ ಹೊರಗ್ ಬರ್ಬಾರ್ದು.
ಏನು ಮಾಡ್ತಾನೆ ರೀ ಮೇಡಮ್?
ಬರೇ ಹೆಣ್ ಹೆಣ್ಮಕ್ಳು ಹಿಂದಿಂದ ಬರ್ತಾನೆ. ನನಗಿಂದನು ಬರೇ ಒಂದ್ ಐದಾರು ವರ್ಷನಿಂದ ಬೆಳಗ್ಗೆಯಿಂದ ಸಂಜೆ ಮಟ್ಟ ಅದೇ ಓಣಿ ಅಡ್ಡಾಡ್ತಾನೆ.
ಹಲೋ,
ಜನತಾ ಹೋಟ್ರಸ್ ಹಿಂದಿಂದ ಬರ್ತಾನ, ಗಲೀಜ್ ಗಲೀಜ್ ಮಾತಾಡ್ತಾನ, ನಿಂತು ಬಿಡ್ತಾನ, ದೋಸ್ತ ತಗೊಂಡ್ ಬರ್ತಾನ, ಪ್ಯಾಂಟ್ ಬಿಚ್ಚಿ ನಿಂತು ಬಿಡ್ತಾನ.
ಇದು may be one one two ಬಂತ ಅನಿಸ್ತದೆ ಸರ್. ಇಲ್ಲ, ಕಂಪ್ಲೇಂಟ್ ಹಾಕಿದ್ರು ಸರ್ ಇಲ್ಲಿ ದೇಸಾಯಿ ಪಾರ್ಕ್ ಹತ್ರ.
ಎಷ್ಟ್ ಸರಿ ಕೇಸ್ ಹಾಕಿವ್ ಸರ್, ಎರಡ್ ತಿಂಗಳ ಮೂರ್ ತಿಂಗಳ ಇರ್ತಾನ, ಬಂದ್ ಬಿಡ್ತಾನ.
ಅದೇ ಅದೇ ಸರ್, ನಾವು ಕೇಶವ ಜೀಪ್ ಬಂದಿವಿ ಸರ್. ಅವ್ರು ಮತ್ತೆ ಒನ್ ಒನ್ ಟು ಬಂದಿರಂತ ಪಬ್ಲಿಕ್ ಇದು ಮಾಡ್ತಾ ಇದ್ರು, ಅದಕ್ಕೆ ಮತ್ತೆ ಕಾಲ್ ಮಾಡಿ.
ಬರೀ ಎರಡ್ ತಿಂಗಳ ಮೂರ್ ತಿಂಗಳ ಇರ್ತಾನ, ಬಂದ್ ಬಿಡ್ತಾನ ಅವನು.
ಓಕೆ, ಬಂದಿತ್ತು ಸರ್, ಜಸ್ಟ್ ಬಂತು ಸರ್. Thank you.
ಏನ್ ಸರ್, ಅವ್ನಿಗೆ ಏನಾರ ಮಾಡಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ. ಅವ್ನ್ ಒಳಗ ಇರ್ಬೇಕು. ಏನಾರ ಆಗಿ ಅವ್ನ ಒಳಗ ಇರ್ಬೇಕು. ఏంద్రా ಹೆಣ್ಮಕ್ಳು లంచ కొడక, నువ్వు ఆడపిల్లల వెనకాల ఎట్టా తిరుగుతున్నావు? నువ్వు ఆడపిల్లల వెనకాల తిరిగి తిరిగి ఏం చెప్పేది?
చూస్తారులే, ఆడ చెప్తారులే వాళ్ళు, వాళ్ళు చెప్తారు ఆడ.
నీ వెనకాల బొచ్చడి కేసులు ఉన్నాయి.
సరే, చెప్తారులే వాళ్ళు.
ನೋಡ್ರಿ, ನೀವ ನೋಡ್ರಿ, ಅವ್ನ್ ಮಾತಾಡೋದ್ ನೋಡ್ರಿ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ನಮ್ಗೆಲ್ಲ ಸೇಫ್ಟಿ ಇಲ್ಲ. ಏನ್ ಮಾಡ್ಬೇಕು ನಾವು? ಶಶಿಕುಮಾರ್ ಸರ್, ನೀವ ಏನಾರ ಮಾಡಿ ಅವ್ನ ಹೊರಗ್ ಬರ್ಬಾರ್ದು. ನೀವ್ ಅಂತೀರಲ್ಲ ಹೆಣ್ಮಕ್ಳು ಹಿಂದ್ ಬಂದು ಸೇಫ್ಟಿ ಇಲ್ಲ, ನೀವ್ ಎಲ್ಲಾರು ಅನ್ಬೇಕು ಅವ್ ಆಜು ಬಾಜು ಫ್ರೆಂಡ್ಸ್ ಅಂತ. ಅವನಿಂದ ನಮ್ ಕಾಟ ಐತಿ.
Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.